ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ತಾಲೂಕಾ ಘಟಕದ ವತಿಯಿಂದ ಪತ್ರಿಕಾ ದಿನದ ಸಾಧಕರ ಸನ್ಮಾನ. ಜೇವರ್ಗಿ ಪಟ್ಟಣದಲ್ಲಿ ಸೂಕ್ತ ನಿವೇಶನ ಗುರುತಿಸಿದ್ದೇ ಆದಲ್ಲಿ ಸುಸಜ್ಜಿತ ಪತ್ರಿಕಾ ಭವನ ನಿರ್ಮಾಣಕ್ಕೆ ಅಗತ್ಯ ಅನುದಾನ ಬಿಡುಗಡೆ ಮಾಡಲಾಗುವುದು ಎಂದು ಕೆಕೆಆರ್ಡಿಬಿ ಅಧ್ಯಕ್ಷ, ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಭರವಸೆ ನೀಡಿದರು. ಪಟ್ಟಣದ ಟೌನ್ಹಾಲ್ನಲ್ಲಿ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ತಾಲೂಕಾ ಘಟಕದ ವತಿಯಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜಕ್ಕೆ ಪತ್ರಕರ್ತರ ಕೊಡುಗೆ ಬಹಳಷ್ಟಿದೆ. ಧೈರ್ಯ, ಆತ್ಮಸ್ಥೈರ್ಯದಿಂದ ಎಷ್ಟೋ ವಿಷಯಗಳನ್ನು ಪತ್ರಕರ್ತರೇ ಬಯಲಿಗೆಳೆಯುವ ನಿಜವಾದ ಹೀರೋಗಳು. ರಾಜ್ಯ ಹಾಗೂ ದೇಶದ ಎಲ್ಲ ಚಟುವಟಿಕೆಗಳಲ್ಲಿ ಪತ್ರಿಕಾ ಕ್ಷೇತ್ರದ ಪಾತ್ರ ಮಹತ್ವದ್ದಾಗಿದೆ. ಮಾಹಿತಿ ತಂತ್ರಜ್ಞಾನ ಇಂದು ಕ್ಷಣ ಮಾತ್ರದಲ್ಲಿ ಮಾಹಿತಿಗಳು ಹರಿದು ಬರುತ್ತಿವೆ ಎಂದು ಹೇಳಿದರು. ಇಂತಹ ಜನಾಭಿಪ್ರಾಯ ಮೂಡಿಸುವ ಕೆಲಸವನ್ನ ಪತ್ರಕರ್ತರು ಮಾಡುತ್ತಿದ್ದಾರೆ. ಸುದ್ದಿ ತೆಗೆದು ಪ್ರಚಾರಪಡಿಸುವ ಆಸಕ್ತಿ ಹಾಗೂ ಛಲ ಇದ್ದವರು ಮಾತ್ರ ಪತ್ರಿಕಾ ಕ್ಷೇತ್ರದಲ್ಲಿ ಯಶಸ್ವಿಯಾಗುತ್ತಾರೆ ಎಂದು ಹೇಳಿದರು. ಈ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರಿಗೆ ಮಾಧ್ಯಮ ರತ್ನ, ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ಮಾತನಾಡಿದರು. ಸೊನ್ನದ ಶಿವಾನಂದ ಸ್ವಾಮೀಜಿ, ಚಿಗರಳ್ಳಿಯ ಸಿದ್ದ ಕಬೀರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಯೂನಿಯನ್ ಅಧ್ಯಕ್ಷ ಮರೆಪ್ಪ ಬೇಗಾರ್ ಅಧ್ಯಕ್ಷತೆ ವಹಿಸಿದ್ದರು.
ಜವಾಬ್ದಾರಿ ಪತ್ರಿಕಾ ರಂಗಕ್ಕಿದೆ. ಪತ್ರಿಕಾ ರಂಗದಷ್ಟು ಪವಿತ್ರವಾಗಿರುವಂತದ್ದು ಯಾವುದೂ ಅಲ್ಲ. ಕುಸ್ವ ಖುಷ್ವಂತ್ ಸಿಂಗ್ ಅನ್ನುವಂತ ಒಬ್ಬ ಖುಷ್ವಂತ್ ಸಿಂಗ್ ಸಿಂಗ್ ಅನ್ನಂತ ಒಬ್ಬ ಪತ್ರಿಕಾಕರ್ತರು ಹೇಳ್ತಾರೆ, ಇದರಷ್ಟು ಪವಿತ್ರವಾದದ್ದು ಯಾವುದಿಲ್ಲ, ಆದ್ರೆ ಆತ್ಮ ಸಾಕ್ಷಿ ಇಟ್ಕೊಂಡು ಇದನ್ನ.
ನಾವು ಖಂಡಿತವಾಗಿ ಮಾಡೋಣ. ನಾನು ನಮ್ಮ ಚೀಫ್ ಆಫೀಸರ್ ಅವ್ರಿಗೂ ಕೂಡ ನಾನು ಹೇಳಿದ್ದೆ, ಎಲ್ಲರೂ ಸೇರಿ ಪತ್ರಿಕಾ ಒಂದು ಒಳ್ಳೆ ರೀತಿಯಿಂದ ಒಂದು ಪತ್ರಿಕಾ ಭವನ್ ಮಾಡುವುದಕ್ಕಾಗಿ ಒಂದು ಸಿ ಎಸ್ ಐ ಇವತ್ತು ಬಹುಶಃ ಇಡೀ ನಮ್ಮ ಭಾಗದಲ್ಲಿ ಎಲ್ಲರಿಗೆ, ಎಲ್ಲ ಸಮಾಜದವರಿಗೆ ನಾವು ಒಂದು ಸಿ ಎಸ್ ಐ ಕೂಡ ನಾವು ನೀಡಿದ್ದೀವಿ. ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ಕೊಡ್ಬೇಕಂದ್ರೆ ಖಂಡಿತವಾಗಿ ನಾವು ಕೊಡಬಹುದು. ಎಲ್ಲೆಲ್ಲಿ ಸಿ ಎಸ್ ಐ ಅವೈಲೇಬಲ್ ಇದೆ, ನಮ್ಗೆ ಎಲ್ಲಿ ಅವಶ್ಯಕತೆ ಇರ್ತದೆ, ನಾವು ಅದು ಖಂಡಿತವಾಗಿ ನಾವು ಮಾಡ್ತಕ್ಕಂತ ಒಂದು ಶತ ಪ್ರಯತ್ನವನ್ನು ನಾವು ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಇಂಥ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈಗಾಗಲೇ ಮಾತಾಡುವಾಗ ಹೇಳಿದ್ರು, ನಮ್ ನಮ್ಮಲ್ಲಿ ಇರ್ತಕ್ಕಂಥ ಸ್ವಲ್ಪ ಅಲ್ಪ ಸ್ವಲ್ಪ ಭಿನ್ನಾಭಿಪ್ರಾಯ ಇರಬಹುದು, ಆದ್ರೆ ಅದೆಲ್ಲ ಬದುಕಿಸಿ ತಾವು ಮಾಡ್ರಿ, ಏನು ತೊಂದರೆ ಆಗಲ್ಲ. ನಾವೆಲ್ಲ ತಮ್ಮ ಜೊತೆ ನಾವು ಇರ್ತೀವಿ. ಮತ್ತು ಇವತ್ತು ಈ ಒಂದು ಪತ್ರಿಕಾ ದಿನಾಚರಣೆ, ಈಗ ಉಪನ್ಯಾಸಕರು ಕೂಡ ಹೇಳ್ತಾ ಇದ್ರು, ಪತ್ರಿಕಾ ದಿನಾಚರಣೆ ಆಗಿರೋದು ಜುಲೈ ಒಂದನೇ ತಾರೀಕಿಗೆ. ಜುಲೈ ಒಂದನೇ ತಾರೀಕಿಗೆ ಸಾವಿರ ಹದಿನೆಂಟುನೂರ ನಲವತ್ಮೂರು, ಸುಮಾರು ನೂರ ಎಂಬತ್ಮೂರು ವರ್ಷ ಆಗಿದೆ. ಹರ್ಮನ್ ಮೊಗ್ಲಿಂಗ್ ಅಂತ ಅವರು ಏನು ಪ್ರಾರಂಭ ಮಾಡಿದ್ರು, ಮೊಟ್ಟ ಮೊದಲಾಗಿ ಈ ಒಂದು ಪತ್ರಿಕಾ ದಿನಾಚರಣೆ ಮಾಡಿದ್ದು, ಪ್ರಾರಂಭ ಆಗಿದ್ದು ಕರ್ನಾಟಕದಲ್ಲಿ ಮಂಗಳೂರು ಪ್ರಚಾರ ಅಂತ ಒಂದು ಡೈಲಿ ಅಂತ ಸಮಾಚಾರ ಅಂದಾಜ ಇಂದ ಪ್ರಾರಂಭ ಆಯಿತು ಇದು. ಇವತ್ತು ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಜುಲೈ ಒಂದನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ, ಗ್ರಾಮೀಣದಲ್ಲಿ ಇರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೆ ಅನುಕೂಲ ಆಗ್ಬೇಕಂತ ಫ್ರೀ ಬಸ್ ಪಾಸ್ ಮಾಡಿದ್ದಾರೆ. ಮಾಡಿದಾರಲ್ಲ, ತಮ್ಗೆಲ್ಲ ಅನುಕೂಲ ಇದೆ. ಮತ್ತೆ ಈ ಒಂದು ಸಂಜೀವನಿ ಮಾಧ್ಯಮ ಒಂದು ಸಂಜೀವನಿ ಕಾರ್ಯಕ್ರಮವು ಕೂಡ ಎಲ್ಲರೂ ಕೂಡ ಅನುಕೂಲ ಆಗ್ತಕ್ಕಂತ ಒಂದು ಕೆಲಸವೂ ಕೂಡ ಮಾಡಿದ್ದಾರೆ. ಇವತ್ತು ಹತ್ತು ಹಲವಾರು ಬಹುಶಃ ಬೇರೆ ಬೇರೆ ಯೋಜನೆಗಳಾಗ್ಲಿ ಕಾರ್ಯಕ್ರಮಗಳಾಗ್ಲಿ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ ಬಂದಿಲ್ಲ. ಅದು ವಿಶೇಷವಾಗಿ ಇಲ್ಲಿ ಇರ್ತಕ್ಕಂತ ವಿಷಯಗಳು ನಾವೇನ್ ತಿಳ್ಕೊಳ್ಬೇಕಂದ್ರೆ, ಇವತ್ತು ಪತ್ರಕರ್ತರು, ಮಾಧ್ಯಮದವರು ಅವರ ಒಂದು ಪಾತ್ರ ಬಹಳ ಒಂದು ದೊಡ್ಡದು. ಸಾರ್ವಜನಿಕರಿಗೆ ಕೆಲಸ ಆಗಬೇಕು, ಅನುಕೂಲ ಆಗ್ಬೇಕು ಅಂದ್ರೆ ಇವತ್ತು ಇಡೀ ನಮ್ಮ ದೇಶದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಆದ್ರೆ ನಾಲ್ಕನೇ ಒಂದು ಸ್ತಂಭ, ಒಂದು ಅಂಗ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ ಅದು ಪತ್ರಿಕಾ ರಂಗ. ಪತ್ರಿಕಾ ರಂಗ ತಮ್ಮೆಲ್ಲ ಒಂದು ಪಾತ್ರ ಒಂದು ಬಹಳ ದೊಡ್ಡದಿರ್ತದೆ. ಈ ಒಂದು ಮೂರು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಚ್ಚರಿಕೆಯಿಂದ ಇರಬೇಕು ಅಂದ್ರೆ ಈ ಒಂದು ಪತ್ರಿಕಾ ರಂಗ ಇರ್ತಕ್ಕಂತ ಒಂದು ಪಾತ್ರ ಬಹಳ ದೊಡ್ಡದು. ಅದಕ್ಕಾಗಿ ನೀವೆಲ್ಲರೂ ಕೂಡ ಒಂದಾಗಿದ್ರೆ ಜನರಿಗೆ ಅನುಕೂಲ, ನಮಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಜನರಿಗೂ ಅನುಕೂಲ, ವೇದಿಕೆ ಮುಂದೆ ಇರ್ತಕ್ಕಂಥ ಜನರಿಗೂ ಕೂಡ ಅನುಕೂಲ ಅಂತ ನಾನು ಹೇಳಲು ಇಷ್ಟಪಡುತ್ತೇನೆ. ಇವತ್ತು ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಇವತ್ತು ಆಗಿರಬಹುದು. ಇವತ್ತು ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಇರ್ತಕ್ಕಂಥ ಈ ಒಂದು ಟೌನ್ ಹಾಲ್ ಅಂತ ನಾವೇನ್ ಮಾಡಿದ್ದೀವಿ, ಇದಕ್ಕಾಗಿ ಅನುದಾನ ನಾವು ಇಟ್ಟಿದ್ದೀವಿ. ನಮ್ಗೆ ಗೊತ್ತಿದೆ, ಇದು ಹಂತ ಹಂತವಾಗಿ ಇದು ಮಾಡಿದ್ದು ಸುಮಾರು ಈ ಒಂದು ರಿಪೋರ್ಟ್ಸ್ ಎಲ್ಲ ಬಂದಿದ್ದು ಹಿಂದೆ ಆಗ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಮ್ಮ ಜೇವರ್ಗಿ ಡೆವಲಪ್ಮೆಂಟ್ ಕಮಿಟಿಯಲ್ಲಿ ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಕೂಡ ಮಾಡಿದ್ದೀವಿ. ಏನೇನು ಕೆಲಸ ಕಾರ್ಯಗಳು ಸ್ವಲ್ಪ ಅಲ್ಪ ಸ್ವಲ್ಪ ಇವಾಗ ನೀರು ಸ್ವಲ್ಪ ಸೋರ್ತಾ ಇದೆ, ಸೋರ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸುಮಾರು ಮೂವತ್ನಾಲ್ಕು ಲಕ್ಷ ರೂಪಾಯಿ ನಾವು ಇದನ್ನು ಇಟ್ಟಿದ್ದೀವಿ. ಇದಕ್ಕೆ ಫೈನಾನ್ಷಿಯಲ್ ಅಪ್ರೂವಲ್ ನಮ್ಗೆ ಸಿಗಬೇಕಾಗಿದೆ. ಬಹುಶಃ ಮುಂದೆ ಬರ್ತಕ್ಕಂಥ ಒಂದೆರಡು ತಿಂಗಳಲ್ಲಿ ಆ ಒಂದು ಕೆಲಸ ಕಾರ್ಯಗಳು ಕೂಡ ಆಗ್ತದೆ. ಈ ಇವಾಗ ನಾವು ಇಲ್ಲಿ ಇಂತಹ ಒಂದು ಒಳ್ಳೆಯದಾದ ಭವ್ಯದಾದ ಒಂದು ಭವನ, ಒಂದು ಟೌನ್ ಹಾಲ್ ಇಟ್ಕೊಂಡು ಇಲ್ಲಿ ಸೌಂಡ್ ಪ್ರೂಫಿಂಗ್ ಬೇಕಾಗ್ತದೆ. ಅರ್ಥ ಆಯ್ತಲ್ಲ? ಇಕೋ ಆಗ್ತಾ ಇದೆ. ಬಹುಶಃ ಆ ಒಂದ್ ಕಾರಣಕ್ಕಾಗಿ ಮೈಕ್ ಹಿಡ್ಕೊಂಡು ಕೂಡ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಈಕೋ ನಾವು ಮಾಡ್ಬೇಕಂದ್ರೆ ಯಾವ ಒಂದ್ ರೀತಿಯಿಂದ ಇದು ಎಂಟೈರ್ ಜಾಗ ಇಲ್ಲಿ ಇರ್ತಕ್ಕಂತ ಒಂದು ವುಡನ್ ಫ್ಲೋರಿಂಗ್ ಆಗಿರ್ಬೋದು, ಅದು ಮಾಡ್ತಕ್ಕಂತ ಏನು ವ್ಯವಸ್ಥೆ ಆಗ್ಬಹುದು ನಾವು ಮಾಡ್ತೀವಿ. ಯಾಕಂದ್ರೆ ಇಷ್ಟು ಒಂದು ಒಳ್ಳೆ ರೀತಿ ನೀವು
ಕಾರ್ಯಕ್ರಮದಾಗಿದ್ದು ಇದು ನೋಡ್ರಿ, ಹಣೆ ಬರ ಹೆಂಗದ ನಮ್ ದೇವ್ರ ಪರಿಸ್ಥಿತಿ. ಅಲ್ಲ, ಇಟ್ಟಿವಿ ಅಲ್ರಿ ಕಾರ್ಯಕ್ರಮ. ಎಷ್ಟ್ ಸರ್ತಿ ಬಂದಿವಿ, ಒಂದ್ ವರ್ಷ ಮುಂದೆನೆ ಬಂದೇವಿ ನಾವು. ಏನಾನು ಆಟೆ ಕುಂತು ಯಾರು ಹೇಳೋರಲ್ಲ, ಕೇಳೋರಲ್ಲ. ಅವ್ರು ಹಿಂದಿದ್ದವ್ರು ಅವ್ರು ತಮ್ಮ ಮಾಹಿತಿ ಕುಂತು ಕೇಳ್ತಾರೆ, ನೀವು ಸಮಾಜದ್ದು ಇಂಥ ಕೆಲಸ ಅಭಿವೃದ್ಧಿ ಮಾಡ್ತಾರೆ ಯಾರು ಕೇಳಲ್ಲ. ಅವ್ರು ಹೇಳಿದ್ರೆ ಮಾಡ್ಬೇಕಲ್ಲ. ನಾವೇ ಕುಂತ ನೋಡ್ರಿ ಶಾಸಕರು, ಇದು ಏನ್ ಪರಿಸ್ಥಿತಿ ಅಲ್ಲ. ಇದು ಯಾರು ನೀವು ಕೊಟ್ಟಿದ್ದೀರಿ ಇದು.
ಒಂದು ಜಾಗ ಇದ್ರೆ ಇಲ್ಲಿ ಕೆಲವು ಸ್ವಲ್ಪ ನೀರ್ ಸೋರ್ತಾ ಇರ್ತಕ್ಕಂತ ಒಂದು ಸಮಸ್ಯೆ ಆಗಿರ್ಬಹುದು, ಇಲ್ಲಿ ಇರ್ತಕ್ಕಂಥ ಶೌಚಾಲಯ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳು ಇರ್ಬೋದು. ಆದ್ರೆ ಹಂತ ಹಂತವಾಗಿ ಇವತ್ತು ನಾವು ಕೆಲಸ ಅದು ಖಂಡಿತವಾಗಿ ನಾವು ಮಾಡ್ತೀವಿ ಅಂತ ಇಂತ ಒಂದು ಸಂದರ್ಭದಲ್ಲಿ ಹೇಳಿ ಇಷ್ಟಪಡುತ್ತೇನೆ. ಮತ್ತೆ ಹ? ಎಲ್ಲ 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 ಆಗ್ತದೆ. ಇದೆಲ್ಲ ಏನೇನು ಮಾಡ್ಬೇಕಂತ ಅದನ್ನು ಕೂಡ ಬೇರೆ ಬೇರೆ ತೊಂದರೆ ಇದೆ.
ತಹಶೀಲ್ದಾರ್ ಮಲ್ಲಣ್ಣ ಯಲಗೋಡ್, ಪುರಸಭೆ ಮುಖ್ಯಾಧಿಕಾರಿ ಶಂಭುಲಿಂಗ ದೇಸಾಯಿ, ರಾಜಶೇಖರ್ ಸಾವು ಸಿರಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಚಂದ್ರಶೇಖರ್ ಹರ್ನಾಳ್, ಕಾಸಿಂ ಪಟೇಲ್ ಮುದನಬಾಳ್, ರೇವಣಸಿದ್ದಪ್ಪ ಸಂಕಾಲಿ, ರುಕುಂ ಪಟೇಲ್ ಇಜೇರಿ, ರಮೇಶ್ ಬಾಬು ವಕೀಲ್, ಮುನ್ನಾ ಪಟೇಲ್ ಯಳವಾರ್, ರವಿ ಚಂದ್ರಗೆ ಗುತ್ತೇದಾರ್, ಬಿಎಚ್ ಮಾಲಿಪಾಟೀಲ್, ಬಂಗಾರಪ್ಪ ಆಡಿನ್, ಸಾಯಿಬಣ್ಣ ದೊಡ್ಮನಿ, ಸಿದ್ದನಗೌಡ ಮಾವನೂರ್, ಹಳೆಪ್ಪಾಚಾರ್ಯ ಜೋಶಿ, ರವಿ ಕುರುಳಕೇರ, ಸಂತೋಷ್ಗೌಡ ಮಾಲಿಪಾಟೀಲ್, ಸುಧಾ ಬೆಣ್ಣೂರ್, ಪರಮೇಶ್ ಬಿರಾಳ್, ಸುಧೀಂದ್ರ ಇಜೇರಿ, ಭೀಮಾಶಂಕರ್ ಬಿಲ್ಲಾಡ್, ಶ್ರೀಹರಿ ಕರಕಿಹಳ್ಳಿ, ಹನುಮಂತರಾಯಗೌಡ ಪಾಟೀಲ್, ಸಿದ್ದರಾಮ್ ಕಟ್ಟಿ ಅನೇಕರಿದ್ದರು. ಭಗವಂತರಾಯ ಬೆಣ್ಣೂರ್, ಬಿಎಚ್ ಮಾಲಿಪಾಟೀಲ್ ಸ್ವಾಗತಿಸಿ, ಸುರೇಶ್ ಹಿರೇಮಠ್ ನಿರೂಪಿಸಿ, ಚಂದ್ರಶೇಖರ್ ಪಾಟೀಲ್ ಗುಡೂರ್ ವಂದಿಸಿದರು. ಸುದ್ದಿ ನಂಬರ್ ಒನ್, ಜೇವರ್ಗಿ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.